ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 17ನೇ ಅಧ್ಯಾಯ 3ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಒಬ್ಬನೇ ಸತ್ಯದೇವರಾಗಿರುವ ನಿನ್ನನ್ನು ನೀನು ಕಳಿಸಿಕೊಟ್ಟ ಯೇಸು ಕ್ರಿಸ್ತನನ್ನು ತಿಳಿಯುವುದೇ ನಿತ್ಯ ಜೀವವು. ವಾಕ್ಯದ ಶಿರೋನಾಮೆ ಏನೆಂಬುದಾಗಿ ನೋಡುವಾಗ ನಿತ್ಯ ಜೀವವು ಎಂಬುದಾಗಿ. ಈ ನಿತ್ಯ ಜೀವವು ನಮಗೆ ಯಾರಿಂದ ಬರುತ್ತದೆ? ಈ ನಿತ್ಯ ಜೀವದಿಂದ ನಮ್ಮ ಜೀವಿತದಲ್ಲಿ ಏನಾಗುತ್ತದೆ? ಈ ನಿತ್ಯ ಜೀವವನ್ನು ನಾವು ಯಾವ ರೀತಿಯಾಗಿ ಹೊಂದಿಕೊಳ್ಳಬೇಕೆಂಬುದಾಗಿ ವಾಕ್ಯದ ಮೂಲಕ ತಿಳಿದುಕೊಳ್ಳುವಂತವರಾಗೋಣ. ಯೇಸು ಕ್ರಿಸ್ತನು ಈ ವಾಕ್ಯವನ್ನು ಸ್ಪಷ್ಟವಾಗಿ ಶಿಷ್ಯರಿಗೆ ಹೇಳುತ್ತಾ ಇದ್ದಾನೆ. ನಾವು ಯಾವ ರೀತಿಯಾಗಿ ಜೀವಿಸಬೇಕು, ನಾವು ಯಾವ ರೀತಿಯಾಗಿ ಜೀವಿಸಿದರೆ ಈ ನಿತ್ಯ ಜೀವವನ್ನು ಹೊಂದಿಕೊಳ್ಳುತ್ತೇವೆ ಎಂಬುದಾಗಿ ಯೇಸು ಕ್ರಿಸ್ತನು ವಾಕ್ಯದ ಮೂಲಕ ಹೇಳುತ್ತಾ ಇದ್ದಾನೆ. ನನ್ನನ್ನು ಕಳಿಸಿಕೊಟ್ಟಾತನನ್ನು ತಿಳಿದುಕೊಳ್ಳುವುದು, ನನ್ನನ್ನು ತಿಳಿದುಕೊಳ್ಳುವುದು ನಿತ್ಯ ಜೀವ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಯೇಸು ಕ್ರಿಸ್ತನು ಕಳಿಸಿಕೊಟ್ಟವರು ಯಾರೆಂಬುದಾಗಿ ನೋಡುವಾಗ, ತಂದೆಯಾದ ದೇವರು, ಭೂಮಿ ಆಕಾಶಗಳ ಒಡೆಯನು, ಸರ್ವಲೋಕದ ಸೃಷ್ಟಿಕರ್ತನು ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾನೆ. ಈ ಲೋಕಕ್ಕೆ ಯೇಸು ಕ್ರಿಸ್ತನನ್ನು ಯಾಕೆ ಕಳಿಸಿಕೊಟ್ಟಿದ್ದಾನೆ ಎಂಬುದಾಗಿ ನೋಡುವಾಗ, ತಂದೆಯಾದ ದೇವರು ಸರ್ವಲೋಕವನ್ನು ಸೃಷ್ಟಿ ಮಾಡಿದ್ದನು. ಮಾಡಿದಾದ ಮೇಲೆ ತನ್ನ ಸ್ವಾರೂಪ್ಯದಲ್ಲಿ ಮನುಷ್ಯರನ್ನು ಸೃಷ್ಟಿ ಮಾಡಿದನು. ಮನುಷ್ಯರು ಸೈತಾನನ ಮಾತನ್ನು ಕೇಳಿ ಪಾಪಕ್ಕೆ ಒಳಗಾಗಿ ತಂದೆಯಾದ ದೇವರಿಂದ ದೂರ ಹೋದರು. ದೂರ ಹೋದಾಗ ತಂದೆಯಾದ ದೇವರು, ನನ್ನಿಂದ ನಾನು ಸೃಷ್ಟಿಸಲ್ಪಟ್ಟಂತ, ನನ್ನ ಸ್ವರೂಪದಲ್ಲಿ ನಿರ್ಮಿಸಲ್ಪಟ್ಟಂತ ಮಕ್ಕಳು ನನ್ನಿಂದ ದೂರ ಹೋಗಿದ್ದಾರೆ ಎಂಬುದಾಗಿ ತನ್ನ ಪ್ರಿಯ ಕುಮಾರನಾದಂತ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟನು. ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಹೊಂದಿಕೊಳ್ಳಬೇಕೆಂಬುದಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು. ನಾವು ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನನ್ನು ತಿಳಿದುಕೊಳ್ಳುವಂಥದ್ದು, ತಂದೆಯಾದ ದೇವರನ್ನು ನಾವು ತಿಳಿದುಕೊಳ್ಳುವಂಥದ್ದೇ ನಿತ್ಯ ಜೀವವಾಗಿದೆ. ನಾವು ಯಾವ ರೀತಿಯಾಗಿ ಯೇಸು ಕ್ರಿಸ್ತನನ್ನು ತಿಳಿದುಕೊಂಡಿದ್ದೇವೆ ಎಂಬುದಾಗಿ ನೋಡುವಾಗ, ನಾವು ಕತ್ತಲೆ ಜೀವಿತದಲ್ಲಿ, ಪಾಪದ ಜೀವಿತದಲ್ಲಿ, ನಾಶನ ಮಾರ್ಗದಲ್ಲಿ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದ ಎಲ್ಲ ಆಸೆಗೆ ಒಳಗಾಗಿ ಕೊನೆಯದಾಗಿ ನಮ್ಮ ಜೀವಿತ ಮುಗಿದು ಹೋಯಿತು. ನಾವು ನಿರೀಕ್ಷೆ ಇಲ್ಲದ ರೀತಿಯಲ್ಲಿ ನನ್ನ ಜೀವಿತ ಇಷ್ಟೇ ಎಂಬುದಾಗಿ ಕೊನೆಯದಾಗಿ ನಾವು ಮರಣಕ್ಕೆ ತುತ್ತಾಗಿ ನರಕದಲ್ಲಿ ಹೋಗುವಂತವರಾಗಿದ್ದೇವೆ.
ನಾವು ನಿರಾಶೆಯಲ್ಲಿರುವಾಗ, ಮಾರ್ಗ ಕಾಣದೇ ಇರುವಾಗ, ನಿರ್ಗತಿಕರಾಗಿದ್ದಾಗ ಯೇಸು ಕ್ರಿಸ್ತನ ವಾಕ್ಯ ನಮ್ಮ ಬಳಿಗೆ ಸುವಾರ್ತಿಕರು ತೆಗೆದುಕೊಂಡು ಬಂದು, ನಿಜವಾದ ದೇವರು ಯೇಸು ಕ್ರಿಸ್ತನು, ಆತನು ನಮಗಾಗಿ ಶಿಲುಬೆ ಮರಣವನ್ನು ಅನುಭವಿಸಿದ್ದಾನೆ, ನಮ್ಮ ಪಾಪಗಳಿಗಾಗಿ ಶಿಲುಬೆ ಮರಣವನ್ನು ಅನುಭವಿಸಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಮೃತ್ಯುಂಜಯನಾಗಿ ಎದ್ದಿದ್ದಾನೆ ಎಂಬುದಾಗಿ ಈ ವಿಷಯವನ್ನು ನಾವು ಯಾವಾಗ ತಿಳಿದುಕೊಂಡೆವೋ ಆವಾಗ ನಮ್ಮ ಹೃದಯದಲ್ಲಿ ಒಂದು ನಂಬಿಕೆ ಬಂತು. ಆ ನಂಬಿಕೆ ಹೃದಯದಲ್ಲಿಟ್ಟವರಾಗಿ ಬಾಯಿಂದ ಅರಿಕೆ ಮಾಡಿ ಯೇಸು ಕ್ರಿಸ್ತನನ್ನು ನಾವು ತಿಳಿದುಕೊಂಡೆವು. ಯೇಸು ಕ್ರಿಸ್ತನನ್ನು ನಾವು ಯಾವಾಗ ತಿಳಿದುಕೊಂಡೆವು, ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಕಳಿಸಿಕೊಟ್ಟಿದ್ದಾನೆಂಬುದಾಗಿ ತಿಳಿದುಕೊಂಡು ಆ ಒಂದು ದಿನದ ಮೊದಲುಗೊಂಡು ಇಲ್ಲಿಯವರೆಗೂ ನಾವು ನಿತ್ಯ ಜೀವವನ್ನು ಜೀವಿಸುತ್ತಾ ಇದ್ದೇವೆ. ಅನೇಕ ಜನರು ಹೇಳ್ತಾರೆ, ನನಗೆ ನಿತ್ಯ ಜೀವ ಇದೆ, ಅದು ಪರಲೋಕದಲ್ಲಿದೆ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ಕ್ರೈಸ್ತ ಸಹೋದರ ಸಹೋದರಿಯರೇ, ನಿತ್ಯ ಜೀವ ಎಲ್ಲಿದೆ ಎಂಬುದಾಗಿ ನೋಡುವಾಗ ನಾವು ಯೇಸು ಕ್ರಿಸ್ತನನ್ನು ತಿಳಿದುಕೊಳ್ಳುವಂಥದ್ದು, ತಂದೆಯಾದ ದೇವರನ್ನು ತಿಳಿದುಕೊಳ್ಳುವಂಥದ್ದೇ ನಿತ್ಯ ಜೀವವಾಗಿದೆ. ನಾವು ತಿಳಿದುಕೊಂಡ ಕ್ಷಣದಿಂದ ಪ್ರತಿನಿತ್ಯವೂ ಯೇಸು ಕ್ರಿಸ್ತನ ವಾಕ್ಯಗಳನ್ನು ಧ್ಯಾನ ಮಾಡುವುದು, ಯೇಸು ಕ್ರಿಸ್ತನ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುವುದು, ಪ್ರೀತಿ, ಶಾಂತಿ, ಸಮಾಧಾನ, ಸಂತೋಷ, ಮಾರ್ಗದರ್ಶನ ತೋರುವಂಥದ್ದು, ಈ ರೀತಿಯಾಗಿ ಜೀವಿಸುವಂಥದ್ದೇ ನಿತ್ಯ ಜೀವವಾಗಿದೆ. ನಿತ್ಯ ಜೀವ ಬೇರೆ ಎಲ್ಲೂ ಇಲ್ಲ. ನಿತ್ಯ ಜೀವ ಯೇಸು ಕ್ರಿಸ್ತನನ್ನು ತಿಳಿದುಕೊಳ್ಳುವಾಗ, ತಂದೆಯಾದ ದೇವರನ್ನು ನಾವು ತಿಳಿದುಕೊಳ್ಳುವಾಗ ನಿತ್ಯ ಜೀವವನ್ನು ಹೊಂದಿಕೊಳ್ಳುತ್ತೇವೆ. ಆ ನಿತ್ಯ ಜೀವವನ್ನು ನಾವು ಯಾವಾಗಲೂ ಜೀವಿಸುತ್ತೇವೆ. ನಮ್ಮ ಜೀವಿತದಲ್ಲಿ ನಿತ್ಯ ಜೀವ ಇರುವಾಗ ಲೋಕದ ಆಸೆಗಳು, ಪಾಪದ ಜೀವಿತ, ಕತ್ತಲೆ ಜೀವಿತ ಎಷ್ಟು ಮಾತ್ರಕ್ಕೂ ಇರುವುದಿಲ್ಲ. ಯಾಕೆಂಬುದಾಗಿ ನೋಡುವಾಗ ನಿತ್ಯ ಜೀವ ನಮ್ಮ ಬಳಿಯಲ್ಲಿದೆ, ಸತ್ಯದ ವಾಕ್ಯಗಳು ನಮ್ಮಲ್ಲಿದೆ. ನಾವು ಪ್ರತಿನಿತ್ಯವೂ ಅದನ್ನು ಕೈಕೊಂಡು ನಡೆಯುತ್ತೇವೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಿತ್ಯ ಜೀವ ಏನೆಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ನಾವಷ್ಟೇ ನಿತ್ಯ ಜೀವವನ್ನು ಹೊಂದಿಕೊಳ್ಳದ ಹಾಗೆ, ನಮ್ಮ ಕುಟುಂಬದವರಷ್ಟೇ ನಿತ್ಯ ಜೀವ ಹೊಂದಿಕೊಳ್ಳದ ಹಾಗೆ, ಇನ್ನು ಅನೇಕ ಜನರು ನಿತ್ಯ ಜೀವವನ್ನು ಹೊಂದಿಕೊಂಡಿಲ್ಲ. ಆ ಜನರಿಗೆ ಯೇಸು ಕ್ರಿಸ್ತನ ಬಗ್ಗೆ ತಿಳಿಸುವಂತವರಾಗೋಣ, ತಂದೆಯಾದ ದೇವರ ಬಗ್ಗೆ ತಿಳಿಸುವಂತವರಾಗೋಣ. ತಿಳಿದುಕೊಳ್ಳುವಾಗ ಈ ಲೋಕದಲ್ಲಿ ಯಾರೆಲ್ಲ ಮಾರ್ಗ ತಪ್ಪಿ ಹೋಗಿದ್ದಾರೋ, ಈ ಲೋಕದಲ್ಲಿ ಯಾರೆಲ್ಲ ಕತ್ತಲೆ ಜೀವಿತ ಜೀವಿಸ್ತಾ ಇದ್ದಾರೋ, ಈ ಲೋಕದಲ್ಲಿ ಯಾರೆಲ್ಲ ನಿರಾಶೆಯಲ್ಲಿ ಜೀವಿಸ್ತಾ ಇದ್ದಾರೋ, ಅವರು ನಿತ್ಯ ಜೀವವನ್ನು ಕಂಡುಕೊಳ್ಳುತ್ತಾರೆ ಯೇಸು ಕ್ರಿಸ್ತನ ಪ್ರೀತಿಯನ್ನು ತಿಳಿಸುವಾಗ.
ಈ ಒಂದು ಸುಂದರ ಸಮಯವಾಗಿದೆ. ಈ ಲೋಕದ ಜನರಿಗೆ ನಾವು ಯೇಸು ಕ್ರಿಸ್ತನ ಪ್ರೀತಿಯನ್ನು ತಿಳಿಸುವಂತವರಾಗೋಣ. ಯೇಸು ಕ್ರಿಸ್ತನ ಶಿಲುಬೆ ಮರಣವನ್ನು ತಿಳಿಸುವಂತವರಾಗೋಣ. ಯೇಸು ಕ್ರಿಸ್ತನು ಹೂಳಲ್ಪಟ್ಟಂತದ್ದು, ಯೇಸು ಕ್ರಿಸ್ತನು ಮತ್ತೆ ಮೃತ್ಯುಂಜಯನಾಗಿ ಎದ್ದು ಬಂದಂತ ಒಂದು ಸಂದೇಶವನ್ನು ನಾವು ಹೇಳುವಾಗ ಈ ಲೋಕದ ಜನರು ನಿತ್ಯ ಜೀವವನ್ನು ತಿಳಿದುಕೊಳ್ಳುತ್ತಾರೆ. ಆ ನಿತ್ಯ ಜೀವವನ್ನು ಪ್ರತಿನಿತ್ಯವೂ ಜೀವಿಸುತ್ತಾರೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.